ಒಂದು ದಿನ ಕಾಡಿನೊಳಗೆ ಬಲಿಷ್ಠ ಸಿಂಹ ದೊಡ್ಡ ಊಟ ಮಾಡಿಕೊಂಡು ಮಲಗಿಕೊಂಡಿತ್ತು. ಅದು ಗಾಢ ನಿದ್ರೆಯಲ್ಲಿ ಇತ್ತು. ಆ ಸಮಯದಲ್ಲಿ ಒಂದು ಸಣ್ಣ ಇಲಿ ಆಟವಾಡುತ್ತಾ ಬಂದಿತು. ಅದು ಅಜಾಗರೂಕತೆಯಿಂದ ಸಿಂಹದ ದೇಹದ ಮೇಲೆ ಹತ್ತಿ ಕುಣಿಯಲು ಶುರುಮಾಡಿತು. ಸಿಂಹ ಕೋಪದಿಂದ ಎದ್ದಿತು. ತನ್ನ ದೊಡ್ಡ ಪಂಜದಲ್ಲಿ ಆ ಇಲಿಯನ್ನು ಹಿಡಿದು ಬಿಗಿಯಾಗಿ ಒತ್ತಿತು. ಹೇ ಅಣಕ ಜಂತು, ನನ್ನ ನಿದ್ರೆಯನ್ನು ಕೆಡಿಸಿದ್ದೀಯಾ? ಈಗಲೇ ನಿನ್ನನ್ನು ತಿನ್ನಿಬಿಡುತ್ತೇನೆ ಎಂದು ಗರ್ಜಿಸಿತು. ಭಯಗೊಂಡ ಇಲಿ ಸಿಂಹನ ಮುಂದೆ ಕೈಮುಗಿದು ಹೇಳಿತು, ಮಹಾರಾಜ, ದಯವಿಟ್ಟು ನನ್ನನ್ನು ಬಿಡಿ. ನಾನು ಸಣ್ಣವನಾದರೂ ಒಂದು ದಿನ ನಿಮಗೆ ಸಹಾಯ ಮಾಡುತ್ತೇನೆ. ದಯಮಾಡಿ ಜೀವ ಉಳಿಸಿ. ಸಿಂಹ ಮೊದಲು ನಕ್ಕಿತು. ಸಣ್ಣ ಇಲಿ ನನಗೆ ಸಹಾಯ ಮಾಡುತ್ತದಾ? ಇದು ನಿಜಕ್ಕೂ ಹಾಸ್ಯಾಸ್ಪದ. ಆದರೂ ಸಿಂಹದ ಹೃದಯ ಮೃದುಗೊಳ್ಳಿತು. ಅದು ಇಲಿಯನ್ನು ಬಿಟ್ಟಿತು. ಕೆಲದಿನಗಳ ನಂತರ ಸಿಂಹ ಬೇಟೆಗೆ ಹೋಗುವಾಗ ಬೇಟೆಗಾರರ ಬಲೆಗೆ ಸಿಕ್ಕಿಬಿಟ್ಟಿತು. ದೊಡ್ಡ ಜಾಲದಲ್ಲಿ ಸಿಕ್ಕಿಕೊಂಡು ಹೊರಬರಲಾಗದೆ ಗರ್ಜಿಸುತ್ತಾ ತೊಳಲಾಡಿತು. ಆ ಗರ್ಜನೆ ಕೇಳಿದ ಇಲಿ ತಕ್ಷಣ ಅಲ್ಲಿಗೆ ಓಡಿಬಂದಿತು. ಅದು ತನ್ನ ಚಿಕ್ಕ ದವಡೆಗಳಿಂದ ಬಲೆಯ ನಾರುಗಳನ್ನು ಕಚ್ಚಿ ಕಚ್ಚಿ ಹರಿಯಿತು. ಕೆಲವೇ ಹೊತ್ತಿನಲ್ಲಿ ಜಾಲ ಹರಿದು ಹೋಯಿತು. ಸಿಂಹ ಬಿಡುಗಡೆಗೊಂಡಿತು. ಸಿಂಹ ಸಂತೋಷದಿಂದ ಇಲಿಯನ್ನು ನೋಡಿ ಹೇಳಿತು, ನೀನು ನಿಜವಾಗಿಯೂ ನನ್ನ ಜೀವ ಉಳಿಸಿದ್ದೀಯಾ? ನಾನು ನಿನ್ನನ್ನು ತಗ್ಗಾಗಿ ಕಂಡಿದ್ದೆ. ಆದರೆ ಇವತ್ತು ನಿನ್ನ ಮೌಲ್ಯ ಅರಿತೆ. ಇಲಿ ಸಂತೋಷದಿಂದ ಹೇಳಿತು, ಮಹಾರಾಜ, ಎಷ್ಟು ಸಣ್ಣವರಾದರೂ ಉಪಯೋಗವಿರುತ್ತದೆ. ದಯೆ ಮಾಡಿದರೆ ಅದು ಮರಳಿ ನೆರವಾಗುತ್ತದೆ.